ಇಂದು ಮಂಡ್ಯ ನಗರದ ಮಾಜಿ ಸಚಿವ ಎಂ. ಎಸ್. ಆತ್ಮಾನಂದರವರ ನಿವಾಸದ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ನೂತನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಿನದರ್ಶಿ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿದ ಮಾಜಿ ಸಚಿವ ಎಂ. ಎಸ್. ಆತ್ಮಾನಂದ ಅವರು ಕ್ಯಾಲೆಂಡರ್ ಅನ್ನ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿ, ಹೊಸ ವರ್ಷ ಸಾಮರಸ್ಯ ಸಹಬಾಳ್ವೆ ಇರಲಿ, ಎಲ್ಲರನ್ನ ಒಗ್ಗೂಡಿಸುವಂತಹ ದಿನದರ್ಶಿಕೆಯನ್ನ ಮಂಡ್ಯ ಜಿಲ್ಲೆಯ ರಾಷ್ಟ್ರೀಯ ಬಸವದಳ ಹಮ್ಮಿಕೊಂಡಿದ್ದು, ಪ್ರತಿ ವರ್ಷ ನಿರಂತರವಾಗಿ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ವಕೀಲ ಎಂ ಗುರುಪ್ರಸಾದ್ ಅವರು ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಧಾರ್ಮಿಕ ಧಾರ್ಮಿಕ ಮನೋಭಾವನೆ ಅಡಿಯಲ್ಲಿ ಪ್ರತಿಯೊಬ್ಬರು ಉಳಿಯುವಂತೆ ವಿಶ್ವಗುರು ಬಸವಣ್ಣನವರ ಆದರ್ಶಗಳನ್ನು ತಾವೆಲ್ಲರೂ ಮೈಗೂಡಿಸಿಕೊಂಡಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಸಮಾಜ ಸೇವಕ ಬಿಎಂ ಅಪ್ಪಾಜಪ್ಪ, ಬಸವಣ್ಣನವರು ಸರ್ವ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸಿದ ಮಹಾನ್ ಪುರುಷ ಎಂದು ಬಣ್ಣಿಸಿದರು. ಕಾರ್ಯಕ್ರಮದಲ್ಲಿ ವಕೀಲ ಸುರೇಶ್, ಕಾಂಗ್ರೆಸ್ ಮುಖಂಡ ಎಚ್ಪಿ ಪ್ರವೀಣ್, ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳು ಇತರರು ಪಾಲ್ಗೊಂಡಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.
ಗಳಿಗೆ ಹಾಗೆ ಸಮಸ್ತ ನಾಡಿನ ಜನತೆಗೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ವತಿಯಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಬಹಳ ವಿಶೇಷವಾಗಿ ಜಗಜ್ಯೋತಿ ಬಸವಣ್ಣವರು ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನುವಂಥ ವಾಣಿ ಅಡಿನಲ್ಲಿ ಇಡೀ ಜಗತ್ತೆಲ್ಲ ನಾವೆಲ್ಲ ಒಂದೇ, ಕಾಯಕದಿಂದ ಕೈಲಾಸವನ್ನು ಕಾಣಬೇಕು, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತಕ್ಕಂಥದ್ದು ಹೇಳಿದರೆ, ಕಳಬೇಡ ಕೊಲಬೇಡ ಅಂತಕ್ಕಂಥದ್ದು ಹೇಳಿದರೆ, ಇದೆಲ್ಲ ಒಳಗೊಂಡಂತೆ ನಮ್ಮ ಈ ದಿನದರ್ಶಿ ರಾಷ್ಟ್ರೀಯ ಬಸವದಳದ ಏನು ಈ ಕ್ಯಾಲೆಂಡರ್ ಇದೆ, ಇದರಲ್ಲಿ ಬಹಳ ವಿಶೇಷವಾಗಿ ಆ ಶರಣರ ಏನು ವಚನಗಳಾಗಿರ್ಬೋದು, ಅವರ ನುಡಿಗಳಾಗಿರ್ಬೋದು, ಅಂಥದ್ದೆಲ್ಲನೂ ನಾವು ಇದರಲ್ಲಿ ಮುದ್ರಿಸಿದ್ದೀವಿ. ಹೀಗಾಗಿ ಹೀಗಾಗಿ ಮುಂದಿನ ದಿವಸಗಳಲ್ಲಿ ಸಮಾಜ ಒಂದು ಸದೃಢವಾಗಬೇಕಾದ್ರೆ ಇಂಥ ಎಲ್ಲ ವಿಷಯಗಳನ್ನ ನಮ್ಮ ಮಾಜಿ ಸಚಿವರಾದ ಎಂ ಎಸ್ ಆತ್ಮಾನಂದ ಸಾಹೇಬರು ಹೇಳಿದಾಗೆ ಏನು ಪೂರ್ವದ ಏನು ಮಹನೀಯರು ನಡ್ಕೊಂಡ್ ಬಂದಂಥ ದಾರಿ, ಏನು ಕುವೆಂಪುರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಅಕ್ಕಮಹಾದೇವಿಯವರಾಗಿರ್ಬೋದು, ನಾಡಪ್ರಭು ಕೆಂಪೇಗೌಡರಾಗಿರ್ಬೋದು, ಇವರ ಆದರ್ಶಗಳನ್ನ ಅಂಬೇಡ್ಕರ್ ಅವರಾಗಿರ್ಬೋದು, ಇವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಳುವಂಥ ಕೆಲಸವನ್ನ ಈ ಮುಂದೆ
ಆಂಗ್ಲ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಶುಭಕಾಮನೆಗಳು. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಇಸ್ವಿಯ ಎಲ್ಲ ತಿಂಗಳಿಗೂ ಕೂಡ, ಇಪ್ಪತ್ತ್ನಾಲ್ಕನೇ ವರ್ಷದ ಎಲ್ಲ ತಿಂಗಳುಗಳು ಕೂಡ ಸಾಮರಸ್ಯ, ಸಹಬಾಳ್ವೆ, ಸೌಜನ್ಯ ಮತ್ತು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ತಕ್ಕಂಥ ತಿಂಗಳುಗಳಾಗಲಿ. ದಿನದರ್ಶಿಕೆಯನ್ನು ನಾವು ಇವತ್ತು ಬಿಡುಗಡೆ ಮಾಡಿದ್ದೀವಿ. ರಾಷ್ಟ್ರೀಯ ಬಸವದಳದ ವತಿಯಿಂದ ಮಂಡ್ಯ ಶಾಖೆಯಿಂದ ಇದನ್ನು ಬಿಡುಗಡೆ ಮಾಡಲಾಗಿದೆ. ಪ್ರತಿ ವರ್ಷವೂ ಕೂಡ ಮಾನ್ಯ ಗುರುಪ್ರಸಾದ್ರವರು ಅವರ ಮಿತ್ರರು ಕೂಡ ಈ ಒಂದು ಕಾರ್ಯವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವೆಲ್ಲ ತಿಳ್ಕೊಂಡಿರುವ ಹಾಗೆ ಇವತ್ತಿನ ಪ್ರಪಂಚ ಭಾಳ ವೇಗವಾಗಿ ಹೋಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಪ್ರತಿಯೊಂದು ವಿಚಾರ ವಿಷಯಗಳಲ್ಲೂ ಕೂಡ ನಾವು ಭಾಳ ಜಾಗರೂಕತೆಯಿಂದ ಎತ್ತೆತ್ತ ಒಬ್ಬ ವ್ಯಕ್ತಿಯಾಗಿ ಇವತ್ತು ಪ್ರಪಂಚದಲ್ಲಿ ನಾವು ಬದುಕಬೇಕಾಗಿದೆ. ವಿಶ್ವವೇ ನಮ್ಮ ಒಂದು ಕಾರ್ಯಕ್ಷೇತ್ರವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಕಾಲ ಅಪವ್ಯಯ ಆಗಬಾರ್ದು, ಸಮಯ ಅಂತಂತೆ ಅದು ಅದು ಹಣಕ್ಕೆ ಸಮಾನ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಹೀಗೆ ಪ್ರತಿಯೊಂದು ದಿವಸವೂ ಕೂಡ ಗಂಟೆ, ಗಳಿಗೆ, ಸೆಕೆಂಡು ಇವೆಲ್ಲವೂ ಕೂಡ ಭಾಳ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ.